Darshan ಇವತ್ತು ಆಸ್ಪತ್ರೆಯಿಂದ ಹೊರಬಂದರು. ಅವರನ್ನು ಕಂಡು ಅಭಿಮಾನಿಗಳು ಸಂಭ್ರಮದಲ್ಲಿ ಕರತಾಡನ ಮಾಡ್ತಾ ಇದ್ರು. ನೇರವಾಗಿ ಅವರು ರಾಜರಾಜೇಶ್ವರಿ ನಗರದ ತಮ್ಮ ನಿವಾಸಕ್ಕೆ ತೆರಳುತ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಅವರು ನೇರವಾಗಿ ಸಿಟಿ ಸಿವಿಲ್ ಕೋರ್ಟ್ಗೆ ಹೋದರು. ಯಾಕೆ ಹೋದರು, ಆಮೇಲೆ ಏನಾಯಿತು, ಬನ್ನಿ ಒಂದು ರಿಪೋರ್ಟ್.
ಆಸ್ಪತ್ರೆಯಲ್ಲಿದ್ದ ಕಾಟೇರನನ್ನ ಕರೆದ ಕೋರ್ಟ್. ದರ್ಶನ್ಗೆ ಕೊನೆಗೂ ಸಿಕ್ತು ಪಾಸ್ಪೋರ್ಟ್. darshan ಇವತ್ತು ಆಸ್ಪತ್ರೆಯಿಂದ ಮನೆಗೆ ಹೋಗ್ತಾರೆ ಅಂತ ಎಲ್ರೂ ಭಾವಿಸಿದ್ರು. ಆದ್ರೆ ರೆಗ್ಯುಲರ್ ಜಾಮೀನು ಪ್ರಕ್ರಿಯೆ ಮುಗಿಸೋಕೆ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ಗೆ ಹೋದ್ರು. ಅಣ್ಣನ ಕೈ ಬಿಡಲಿಲ್ಲ ಇಬ್ಬರು ಬ್ರದರ್ಸ್. ಹೌದು, ಬಿಜಿಎಸ್ ಆಸ್ಪತ್ರೆಯಿಂದ ಹೊರಡೋ ಮುನ್ನವೇ ಧನ್ವೀರ್ ಆಸ್ಪತ್ರೆಗೆ ಬಂದಿದ್ರು. darshan ಪತ್ನಿ ವಿಜಯಲಕ್ಷ್ಮಿ ಕೂಡ ಆಗಮಿಸಿದ್ರು. ಎಲ್ರೂ ನೇರವಾಗಿಯೇ ಮನೆಗೆ ಹೋಗ್ತಾರೆ ಅನ್ನೋ ಅಂದಾಜಿತ್ತು. ಆದ್ರೆ ಕಾಟೇರ ಸೀದಾ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ಗೆ ಬಂದ್ರು. ತಮ್ಮ ಜಾಮೀನು ಪ್ರಕ್ರಿಯೆ ಪೂರ್ಣಗೊಳಿಸಿದ್ರು. ಧನ್ವೀರ್ ಹಾಗೂ ದಿನಕರ್ ತೂಗುದೀಪ್ ಶ್ಯೂರಿಟಿ ಪೇಪರ್ಸ್ಗೆ ಸಹಿ ಕೂಡ ಹಾಕಿದ್ರು. ಈ ಎಲ್ಲ ಪ್ರಕ್ರಿಯೆ darshan ಮುಂದೆಯೇ ನಡೆದಿದೆ.
ಮಾನ್ಯ ಉಚ್ಚ ನ್ಯಾಯಾಲಯ ಬೇಲ್ ಕೊಡುವಂತ ಸಂದರ್ಭದಲ್ಲಿ ಒಂದಷ್ಟು ಷರತ್ತುಗಳನ್ನ ವಿಧಿಸಿತ್ತು. ಆ ಷರತ್ತನ್ನ ಕಂಪ್ಲೈನ್ಸ್ ಮಾಡಕ್ಕಂದ್ರೆ ಆ ಷರತ್ತುಗಳನ್ನ ಪೂರೈಸಕ್ಕೆ ಇವತ್ತು darshan ಅವರು ಮಾನ್ಯ ನ್ಯಾಯಾಲಯದ ಹಾಜರಾಗಿದ್ದಾರೆ.
ಒಬ್ಬ, I am also a fan of him, of course, but ಆ ಥರ ಒಂದು ವಿಷಯ ಆಗಿದೆ ಅಂದರೆ ಅದಕ್ಕೆ ನ್ಯಾಯ ಸಿಗಬೇಕು. So law is same for one and all, be it a superstar or not. So yeah, that's all I say.
ಬಿಜಿಎಸ್ನಲ್ಲಿ 4 ದಿನ ಇರ್ತಾರ ಬಾಸ್. darshan ಇನ್ನೂ ಸರ್ಜರಿ ಮಾಡಿಸಿಕೊಂಡಿಲ್ಲ, ಹಾಗಾಗಿಯೇ ವಾಪಸ್ ಬಿಜಿಎಸ್ ಆಸ್ಪತ್ರೆಗೆ ಹೋಗಿದ್ದಾರೆ. 4 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಇರಲಿದ್ದು ಅಲ್ಲೇ ಟ್ರೀಟ್ಮೆಂಟ್ ತಗೋತಾರಂತೆ. Bureau report, Republic Kannada.
Darshan ಇವತ್ತು ಆಸ್ಪತ್ರೆಯಿಂದ ಹೊರಬಂದರು. ಅವರನ್ನು ಕಂಡು ಅಭಿಮಾನಿಗಳು ಸಂಭ್ರಮದಲ್ಲಿ ಕರತಾಡನ ಮಾಡ್ತಾ ಇದ್ರು. ನೇರವಾಗಿ ಅವರು ರಾಜರಾಜೇಶ್ವರಿ ನಗರದ ತಮ್ಮ ನಿವಾಸಕ್ಕೆ ತೆರಳುತ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಅವರು ನೇರವಾಗಿ ಸಿಟಿ ಸಿವಿಲ್ ಕೋರ್ಟ್ಗೆ ಹೋದರು. ಯಾಕೆ ಹೋದರು, ಆಮೇಲೆ ಏನಾಯಿತು, ಬನ್ನಿ ಒಂದು ರಿಪೋರ್ಟ್.
ಆಸ್ಪತ್ರೆಯಲ್ಲಿದ್ದ ಕಾಟೇರನನ್ನ ಕರೆದ ಕೋರ್ಟ್. ದರ್ಶನ್ಗೆ ಕೊನೆಗೂ ಸಿಕ್ತು ಪಾಸ್ಪೋರ್ಟ್. darshan ಇವತ್ತು ಆಸ್ಪತ್ರೆಯಿಂದ ಮನೆಗೆ ಹೋಗ್ತಾರೆ ಅಂತ ಎಲ್ರೂ ಭಾವಿಸಿದ್ರು. ಆದ್ರೆ ರೆಗ್ಯುಲರ್ ಜಾಮೀನು ಪ್ರಕ್ರಿಯೆ ಮುಗಿಸೋಕೆ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ಗೆ ಹೋದ್ರು. ಅಣ್ಣನ ಕೈ ಬಿಡಲಿಲ್ಲ ಇಬ್ಬರು ಬ್ರದರ್ಸ್. ಹೌದು, ಬಿಜಿಎಸ್ ಆಸ್ಪತ್ರೆಯಿಂದ ಹೊರಡೋ ಮುನ್ನವೇ ಧನ್ವೀರ್ ಆಸ್ಪತ್ರೆಗೆ ಬಂದಿದ್ರು. darshan ಪತ್ನಿ ವಿಜಯಲಕ್ಷ್ಮಿ ಕೂಡ ಆಗಮಿಸಿದ್ರು. ಎಲ್ರೂ ನೇರವಾಗಿಯೇ ಮನೆಗೆ ಹೋಗ್ತಾರೆ ಅನ್ನೋ ಅಂದಾಜಿತ್ತು. ಆದ್ರೆ ಕಾಟೇರ ಸೀದಾ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ಗೆ ಬಂದ್ರು. ತಮ್ಮ ಜಾಮೀನು ಪ್ರಕ್ರಿಯೆ ಪೂರ್ಣಗೊಳಿಸಿದ್ರು. ಧನ್ವೀರ್ ಹಾಗೂ ದಿನಕರ್ ತೂಗುದೀಪ್ ಶ್ಯೂರಿಟಿ ಪೇಪರ್ಸ್ಗೆ ಸಹಿ ಕೂಡ ಹಾಕಿದ್ರು. ಈ ಎಲ್ಲ ಪ್ರಕ್ರಿಯೆ darshan ಮುಂದೆಯೇ ನಡೆದಿದೆ.
ಮಾನ್ಯ ಉಚ್ಚ ನ್ಯಾಯಾಲಯ ಬೇಲ್ ಕೊಡುವಂತ ಸಂದರ್ಭದಲ್ಲಿ ಒಂದಷ್ಟು ಷರತ್ತುಗಳನ್ನ ವಿಧಿಸಿತ್ತು. ಆ ಷರತ್ತನ್ನ ಕಂಪ್ಲೈನ್ಸ್ ಮಾಡಕಂದ್ರೆ ಆ ಷರತ್ತುಗಳನ್ನ ಪೂರೈಸಕ್ಕೆ ಇವತ್ತು darshan ಅವರು ಮಾನ್ಯ ನ್ಯಾಯಾಲಯದ ಹಾಜರಾಗಿದ್ದಾರೆ.
ಒಬ್ಬ, I am also a fan of him, of course, but ಆ ಥರ ಒಂದು ವಿಷಯ ಆಗಿದೆ ಅಂದರೆ ಅದಕ್ಕೆ ನ್ಯಾಯ ಸಿಗಬೇಕು. So law is same for one and all, be it a superstar or not. So yeah, that's all I say.
ಬಿಜಿಎಸ್ನಲ್ಲಿ 4 ದಿನ ಇರ್ತಾರ ಬಾಸ್. darshan ಇನ್ನೂ ಸರ್ಜರಿ ಮಾಡಿಸಿಕೊಂಡಿಲ್ಲ, ಹಾಗಾಗಿಯೇ ವಾಪಸ್ ಬಿಜಿಎಸ್ ಆಸ್ಪತ್ರೆಗೆ ಹೋಗಿದ್ದಾರೆ. 4 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಇರಲಿದ್ದು ಅಲ್ಲೇ ಟ್ರೀಟ್ಮೆಂಟ್ ತಗೋತಾರಂತೆ. Bureau report, Republic Kannada.
Darshan ಇವತ್ತು ಆಸ್ಪತ್ರೆಯಿಂದ ಹೊರಬಂದರು. ಅವರನ್ನು ಕಂಡು ಅಭಿಮಾನಿಗಳು ಸಂಭ್ರಮದಲ್ಲಿ ಕರತಾಡನ ಮಾಡ್ತಾ ಇದ್ರು. ನೇರವಾಗಿ ಅವರು ರಾಜರಾಜೇಶ್ವರಿ ನಗರದ ತಮ್ಮ ನಿವಾಸಕ್ಕೆ ತೆರಳುತ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಅವರು ನೇರವಾಗಿ ಸಿಟಿ ಸಿವಿಲ್ ಕೋರ್ಟ್ಗೆ ಹೋದರು. ಯಾಕೆ ಹೋದರು, ಆಮೇಲೆ ಏನಾಯಿತು, ಬನ್ನಿ ಒಂದು ರಿಪೋರ್ಟ್.
ಆಸ್ಪತ್ರೆಯಲ್ಲಿದ್ದ ಕಾಟೇರನನ್ನ ಕರೆದ ಕೋರ್ಟ್. ದರ್ಶನ್ಗೆ ಕೊನೆಗೂ ಸಿಕ್ತು ಪಾಸ್ಪೋರ್ಟ್. darshan ಇವತ್ತು ಆಸ್ಪತ್ರೆಯಿಂದ ಮನೆಗೆ ಹೋಗ್ತಾರೆ ಅಂತ ಎಲ್ರೂ ಭಾವಿಸಿದ್ರು. ಆದ್ರೆ ರೆಗ್ಯುಲರ್ ಜಾಮೀನು ಪ್ರಕ್ರಿಯೆ ಮುಗಿಸೋಕೆ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ಗೆ ಹೋದ್ರು.
ಅಣ್ಣನ ಕೈ ಬಿಡಲಿಲ್ಲ ಇಬ್ಬರು ಬ್ರದರ್ಸ್. ಹೌದು, ಬಿಜಿಎಸ್ ಆಸ್ಪತ್ರೆಯಿಂದ ಹೊರಡೋ ಮುನ್ನವೇ ಧನ್ವೀರ್ ಆಸ್ಪತ್ರೆಗೆ ಬಂದಿದ್ರು. darshan ಪತ್ನಿ ವಿಜಯಲಕ್ಷ್ಮಿ ಕೂಡ ಆಗಮಿಸಿದ್ರು. ಎಲ್ರೂ ನೇರವಾಗಿಯೇ ಮನೆಗೆ ಹೋಗ್ತಾರೆ ಅನ್ನೋ ಅಂದಾಜಿತ್ತು. ಆದ್ರೆ ಕಾಟೇರ ಸೀದಾ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ಗೆ ಬಂದ್ರು. ತಮ್ಮ ಜಾಮೀನು ಪ್ರಕ್ರಿಯೆ ಪೂರ್ಣಗೊಳಿಸಿದ್ರು. ಧನ್ವೀರ್ ಹಾಗೂ ದಿನಕರ್ ತೂಗುದೀಪ್ ಶ್ಯೂರಿಟಿ ಪೇಪರ್ಸ್ಗೆ ಸಹಿ ಕೂಡ ಹಾಕಿದ್ರು. ಈ ಎಲ್ಲ ಪ್ರಕ್ರಿಯೆ darshan ಮುಂದೆಯೇ ನಡೆದಿದೆ.
ಮಾನ್ಯ ಉಚ್ಚ ನ್ಯಾಯಾಲಯ ಬೇಲ್ ಕೊಡುವಂತ ಸಂದರ್ಭದಲ್ಲಿ ಒಂದಷ್ಟು ಷರತ್ತುಗಳನ್ನ ವಿಧಿಸಿತ್ತು. ಆ ಷರತ್ತನ್ನ ಕಂಪ್ಲೈನ್ಸ್ ಮಾಡಕ್ಕಂದ್ರೆ ಆ ಷರತ್ತುಗಳನ್ನ ಪೂರೈಸಕ್ಕೆ ಇವತ್ತು darshan ಅವರು ಮಾನ್ಯ ನ್ಯಾಯಾಲಯದ ಹಾಜರಾಗಿದ್ದಾರೆ.
ಒಬ್ಬ, I am also a fan of him, of course, but ಆ ಥರ ಒಂದು ವಿಷಯ ಆಗಿದೆ ಅಂದರೆ ಅದಕ್ಕೆ ನ್ಯಾಯ ಸಿಗಬೇಕು. So law is same for one and all, be it a superstar or not. So yeah, that's all I say.
ಬಿಜಿಎಸ್ನಲ್ಲಿ 4 ದಿನ ಇರ್ತಾರ ಬಾಸ್. darshan ಇನ್ನೂ ಸರ್ಜರಿ ಮಾಡಿಸಿಕೊಂಡಿಲ್ಲ, ಹಾಗಾಗಿಯೇ ವಾಪಸ್ ಬಿಜಿಎಸ್ ಆಸ್ಪತ್ರೆಗೆ ಹೋಗಿದ್ದಾರೆ. 4 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಇರಲಿದ್ದು ಅಲ್ಲೇ ಟ್ರೀಟ್ಮೆಂಟ್ ತಗೋತಾರಂತೆ. Bureau report, Republic Kannada.
Darshan ಇವತ್ತು ಆಸ್ಪತ್ರೆಯಿಂದ ಹೊರಬಂದರು. ಅವರನ್ನು ಕಂಡು ಅಭಿಮಾನಿಗಳು ಸಂಭ್ರಮದಲ್ಲಿ ಕರತಾಡನ ಮಾಡ್ತಾ ಇದ್ರು. ನೇರವಾಗಿ ಅವರು ರಾಜರಾಜೇಶ್ವರಿ ನಗರದ ತಮ್ಮ ನಿವಾಸಕ್ಕೆ ತೆರಳುತ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಅವರು ನೇರವಾಗಿ ಸಿಟಿ ಸಿವಿಲ್ ಕೋರ್ಟ್ಗೆ ಹೋದರು. ಯಾಕೆ ಹೋದರು, ಆಮೇಲೆ ಏನಾಯಿತು, ಬನ್ನಿ ಒಂದು ರಿಪೋರ್ಟ್.
ಆಸ್ಪತ್ರೆಯಲ್ಲಿದ್ದ ಕಾಟೇರನನ್ನ ಕರೆದ ಕೋರ್ಟ್. ದರ್ಶನ್ಗೆ ಕೊನೆಗೂ ಸಿಕ್ತು ಪಾಸ್ಪೋರ್ಟ್. darshan ಇವತ್ತು ಆಸ್ಪತ್ರೆಯಿಂದ ಮನೆಗೆ ಹೋಗ್ತಾರೆ ಅಂತ ಎಲ್ರೂ ಭಾವಿಸಿದ್ರು. ಆದ್ರೆ ರೆಗ್ಯುಲರ್ ಜಾಮೀನು ಪ್ರಕ್ರಿಯೆ ಮುಗಿಸೋಕೆ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ಗೆ ಹೋದ್ರು. ಅಣ್ಣನ ಕೈ ಬಿಡಲಿಲ್ಲ ಇಬ್ಬರು ಬ್ರದರ್ಸ್. ಹೌದು, ಬಿಜಿಎಸ್ ಆಸ್ಪತ್ರೆಯಿಂದ ಹೊರಡೋ ಮುನ್ನವೇ ಧನ್ವೀರ್ ಆಸ್ಪತ್ರೆಗೆ ಬಂದಿದ್ರು. darshan ಪತ್ನಿ ವಿಜಯಲಕ್ಷ್ಮಿ ಕೂಡ ಆಗಮಿಸಿದ್ರು. ಎಲ್ರೂ ನೇರವಾಗಿಯೇ ಮನೆಗೆ ಹೋಗ್ತಾರೆ ಅನ್ನೋ ಅಂದಾಜಿತ್ತು. ಆದ್ರೆ ಕಾಟೇರ ಸೀದಾ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ಗೆ ಬಂದ್ರು. ತಮ್ಮ ಜಾಮೀನು ಪ್ರಕ್ರಿಯೆ ಪೂರ್ಣಗೊಳಿಸಿದ್ರು. ಧನ್ವೀರ್ ಹಾಗೂ ದಿನಕರ್ ತೂಗುದೀಪ್ ಶ್ಯೂರಿಟಿ ಪೇಪರ್ಸ್ಗೆ ಸಹಿ ಕೂಡ ಹಾಕಿದ್ರು. ಈ ಎಲ್ಲ ಪ್ರಕ್ರಿಯೆ darshan ಮುಂದೆಯೇ ನಡೆದಿದೆ.
ಮಾನ್ಯ ಉಚ್ಚ ನ್ಯಾಯಾಲಯ ಬೇಲ್ ಕೊಡುವಂತ ಸಂದರ್ಭದಲ್ಲಿ ಒಂದಷ್ಟು ಷರತ್ತುಗಳನ್ನ ವಿಧಿಸಿತ್ತು. ಆ ಷರತ್ತನ್ನ ಕಂಪ್ಲೈನ್ಸ್ ಮಾಡಕ್ಕಂದ್ರೆ ಆ ಷರತ್ತುಗಳನ್ನ ಪೂರೈಸಕ್ಕೆ ಇವತ್ತು darshan ಅವರು ಮಾನ್ಯ ನ್ಯಾಯಾಲಯದ ಹಾಜರಾಗಿದ್ದಾರೆ.
ಒಬ್ಬ, I am also a fan of him, of course, but ಆ ಥರ ಒಂದು ವಿಷಯ ಆಗಿದೆ ಅಂದರೆ ಅದಕ್ಕೆ ನ್ಯಾಯ ಸಿಗಬೇಕು. So law is same for one and all, be it a superstar or not. So yeah, that's all I say.
ಬಿಜಿಎಸ್ನಲ್ಲಿ 4 ದಿನ ಇರ್ತಾರ ಬಾಸ್? darshan ಇನ್ನೂ ಸರ್ಜರಿ ಮಾಡಿಸಿಕೊಂಡಿಲ್ಲ, ಹಾಗಾಗಿಯೇ ವಾಪಸ್ ಬಿಜಿಎಸ್ ಆಸ್ಪತ್ರೆಗೆ ಹೋಗಿದ್ದಾರೆ. 4 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಇರಲಿದ್ದು ಅಲ್ಲೇ ಟ್ರೀಟ್ಮೆಂಟ್ ತಗೋತಾರಂತೆ. Bureau report, Republic Kannada.